ಜೀವನ ಎಂಬ ಈ ಸುಂದರ ಪ್ರಯಾಣದಲ್ಲಿ ನಿಮ್ಮ ಸಂಗಾತಿ ಈ Jeevana Jathre. ಎಲ್ಲರಿಗೂ ನಮಸ್ಕಾರ. ಇಂದು ನಾನು ಬಹಳ ವಿಶೇಷವಾದ ಮತ್ತು ಶುಭವಾದ ಗೌರಿ ಹಬ್ಬದ ಬಗ್ಗೆ ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ. ಶಿವನ ಪವಿತ್ರ ಪತ್ನಿ ಪಾರ್ವತೀ ದೇವಿಯ ಅವತಾರವಾದ ಗೌರಿ ದೇವಿಯನ್ನು ಗೌರವಿಸಲು ಗೌರಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಮಹಿಳೆಯರು ವೈವಾಹಿಕ ಆನಂದ, ಸಮೃದ್ಧಿ ಮತ್ತು ಸಂತೋಷದ ಕುಟುಂಬ ಜೀವನಕ್ಕಾಗಿ ಈ ವ್ರತವನ್ನು ಆಚರಿಸುತ್ತಾರೆ. ಅವಿವಾಹಿತ ಹುಡುಗಿಯರು ಸಹ ಉತ್ತಮ ಜೀವನ ಸಂಗಾತಿಯನ್ನು ಪಡೆಯಲು ಇದನ್ನು ಆಚರಿಸುತ್ತಾರೆ. ಈ ಸುಂದರ ಹಬ್ಬವನ್ನು ಸಾಂಪ್ರದಾಯಿಕವಾಗಿ ಹೇಗೆ ಆಚರಿಸಲಾಗುತ್ತದೆ ಎಂಬುದನ್ನು ನೋಡೋಣ. ಮುಖ್ಯ ಆಚರಣೆಯು ಗೌರಿ ಪೂಜೆಯನ್ನು ಒಳಗೊಂಡಿರುತ್ತದೆ. ಅಲ್ಲಿ ಮಹಿಳೆಯರು 16 ಎಳೆಯ ಗೆಜ್ಜವಸ್ತ್ರವನ್ನು ಏರಿಸಿ ಷೋಡಶೋಪಚಾರ ಪೂಜೆ, ಅರಿಶಿಣ ಮತ್ತು ಕುಂಕುಮವನ್ನು ದೇವಿಗೆ ಅರ್ಪಿಸಲಾಗುತ್ತದೆ. 16 ತುಪ್ಪದ ಹೂಬತ್ತಿಯಿಂದ ಆರತಿ ಬೆಳಗಲಾಗುತ್ತದೆ. ಅವರು ತಮ್ಮ ಮಣಿಕಟ್ಟಿನ ಸುತ್ತಲೂ ಗೌರಿ ದಾರ ಎಂಬ 16 ಎಳೆಯ ಪವಿತ್ರ ದಾರವನ್ನು ಕಟ್ಟುತ್ತಾರೆ. ಅದು ರಕ್ಷಣೆ ಮತ್ತು ಆಶೀರ್ವಾದಗಳನ್ನು ಸಂಕೇತಿಸುತ್ತದೆ. ದಂತಕಥೆಯ ಪ್ರಕಾರ ಗೌರಿದೇವಿಯು ತನ್ನ ಭಕ್ತರನ್ನು ಆಶೀರ್ವದಿಸಲು ಭೂಮಿಗೆ ಬಂದಳು ಮತ್ತು ಗಣೇಶನು ಅವಳನ್ನು ಬಿಟ್ಟು ಹೋಗುವುದನ್ನು ಬಯಸಲಿಲ್ಲ. ಆದ್ದರಿಂದ ಮರುದಿನ ಗಣೇಶನು ಸ್ವತಃ ಇಳಿದು ಭೂಮಿಗೆ ಬಂದನು ಮತ್ತು ಅದಕ್ಕಾಗಿಯೇ ಗಣೇಶ ಚತುರ್ಥಿಯನ್ನು ಮರುದಿನವೇ ಆಚರಿಸಲಾಗುತ್ತದೆ. ತಾಯಿ ಮತ್ತು ಮಗನ ನಡುವಿನ ಈ ದೈವಿಕ ಸಂಪರ್ಕವು ಎರಡೂ ಹಬ್ಬಗಳನ್ನು ಇನ್ನಷ್ಟು ವಿಶೇಷವಾಗಿಸುತ್ತದೆ. ಗೌರಿ ಹಬ್ಬ ಕೇವಲ ಹಬ್ಬಕ್ಕಿಂತ ಹೆಚ್ಚಿನದು. ಇದು ಸ್ತ್ರೀತ್ವ, ಕುಟುಂಬ, ಸಂಪ್ರದಾಯ ಮತ್ತು ಭಕ್ತಿಯ ಆಚರಣೆಯಾಗಿದೆ. ನಿಮ್ಮೆಲ್ಲರಿಗೂ ಗೌರಿ ಹಬ್ಬವು ಮಂಗಳಕರ ಮತ್ತು ಸಂತೋಷದಾಯಕವಾಗಲಿ. ಗೌರಿ ದೇವಿಯು ನಿಮ್ಮ ಮತ್ತು ನಿಮ್ಮ ಕುಟುಂಬದ ಮೇಲೆ ಆಶೀರ್ವಾದವನ್ನು ಧಾರೆ ಎರೆಯಲಿ. ಎಲ್ಲರಿಗೂ ಗೌರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ. ಇದು ಕೇವಲ ಚಾನಲ್ ಅಲ್ಲ, ಇದು ನಿಮ್ಮ Jeevana Jathre. ಸರ್ವೇ ಜನ ಸುಖಿನೋ ಭವಂತು.